ನಮಸ್ಕಾರ ಪ್ರೀತಿಯ ವೀಕ್ಷಕರೇ, welcome back to Government Jobs News Shashikala YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಭೂಗೋಳಕ್ಕೆ ಸಂಬಂಧಿಸಿದ ಕೆಲವೊಂದು ಪ್ರಶ್ನೆಗಳನ್ನು ನೋಡುತ್ತಾ ಹೋಗೋಣ. ಮೊದಲನೆಯ ಪ್ರಶ್ನೆ ಏನಪ್ಪ ಅಂತಂದರೆ, ಭಾರತದ ಮ್ಯಾಂಚೆಸ್ಟರ್ ಎಂದು ಯಾವ ನಗರವನ್ನು ಕರೆಯಲಾಗುತ್ತದೆ? Option A Coimbatore, option B Ahmedabad, option C Mumbai, option D Kolkata. ಇದಕ್ಕೆ ಸರಿಯಾದ ಉತ್ತರ ಅಹಮದಾಬಾದ್. ಎರಡನೆಯ ಪ್ರಶ್ನೆ, ಶ್ರೀಹರಿಕೋಟಾ ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? Option A Tamil Nadu, option B Kerala, option C Karnataka, option D Andhra Pradesh. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಂಧ್ರ ಪ್ರದೇಶ್. ಮೂರನೆಯ ಪ್ರಶ್ನೆ, ರಾಮೇಶ್ವರಂ ದ್ವೀಪವನ್ನು ಭಾರತದ ಮುಖ್ಯ ಭೂಮಿಯಿಂದ ಚಾನಲ್ ಮೂಲಕ ಪ್ರತ್ಯೇಕಿಸಲಾಗಿದೆ. Option A Palk, option B Pamban, option C Gibraltar, option D Mariner. ಇದಕ್ಕೆ ಸರಿಯಾದ ಉತ್ತರ ಪಂಬನ್. ನಾಲ್ಕನೆಯ ಪ್ರಶ್ನೆ, ದಕ್ಷಿಣ ಭಾರತದ ಅತಿ ಎತ್ತರದ ಪರ್ವತ ಶಿಖರ? Option A Doddabetta, option B Anamudi, option C Godwin Austen, option D Nanda Devi. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆನಮುಡಿ. ಐದನೆಯ ಪ್ರಶ್ನೆ, ಯಾವ ದೇಶವನ್ನು ಏಷ್ಯಾಟಿಕ್ ಇಟಲಿ ಎಂದು ಕರೆಯಲಾಗುತ್ತದೆ? Option A Myanmar, option B Bharat, option C Sri Lanka, option D Pakistan. ಇದಕ್ಕೆ ಸರಿಯಾದ ಉತ್ತರ ಭಾರತ. ಆರನೆಯ ಪ್ರಶ್ನೆ, ಯಾವ ನಗರವನ್ನು ಎಲೆಕ್ಟ್ರಾನಿಕ್ ಸಿಟಿ ಎಂದು ಕರೆಯಲಾಗುತ್ತದೆ? Option A Mumbai, option B Bengaluru, option C Varanasi, option D Kolkata. ಇದಕ್ಕೆ ಸರಿಯಾದ ಉತ್ತರ ಬೆಂಗಳೂರು. ಏಳನೆಯ ಪ್ರಶ್ನೆ, ಸಹ್ಯಾದ್ರಿ ಶ್ರೇಣಿಗಳು ಉಲ್ಲೇಖಿಸುತ್ತವೆ. ಆಪ್ಷನ್ ಎ ಶಿವಾಲಿಕ್ಗಳು, ಆಪ್ಷನ್ ಬಿ ಪೂರ್ವ ಘಟ್ಟಗಳು, ಆಪ್ಷನ್ ಸಿ ಪಶ್ಚಿಮ ಘಟ್ಟಗಳು, ಆಪ್ಷನ್ ಡಿ ಸತ್ಪುರ ಶ್ರೇಣಿಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪಶ್ಚಿಮ ಘಟ್ಟಗಳು.
ಎಂಟನೆಯ ಪ್ರಶ್ನೆ, ಅರಾವಳಿ ಶ್ರೇಣಿಗಳನ್ನು ಒಂದು ಉದಾಹರಣೆಯಾಗಿದೆ. ಆಪ್ಷನ್ ಎ ನೇರ ಪರ್ವತ, ಆಪ್ಷನ್ ಬಿ ಬ್ಲಾಕ್ ಪರ್ವತ, ಆಪ್ಷನ್ ಸಿ ಉಳಿಕೆ ಮತ್ತು ಪಟ್ಟು ಪರ್ವತ, ಆಪ್ಷನ್ ಡಿ ಜ್ವಾಲಾಮುಖಿ ಪರ್ವತ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಉಳಿಕೆ ಮತ್ತು ಪಟ್ಟು ಪರ್ವತ. ಒಂಬತ್ತನೆಯ ಪ್ರಶ್ನೆ, ನಡುವೆ ಕೊಂಕಣ ಕರಾವಳಿ ವ್ಯಾಪಿಸಿದೆ. ಆಪ್ಷನ್ ಎ ಗೋವಾದಿಂದ ಕೊಚ್ಚಿನ್, ಆಪ್ಷನ್ ಬಿ ಗೋವಾದಿಂದ ಮುಂಬೈಗೆ, ಆಪ್ಷನ್ ಸಿ ಮಹಾರಾಷ್ಟ್ರದಿಂದ ದಕ್ಷಿಣ ಕರ್ನಾಟಕಕ್ಕೆ, ಆಪ್ಷನ್ ಡಿ ಗುಜರಾತ್ನಿಂದ ಗೋವಾ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಗುಜರಾತ್ನಿಂದ ಗೋವಾ. ಹತ್ತನೆಯ ಪ್ರಶ್ನೆ, ಭಾರತದ ಹೃದಯ ಎಂದು ಕರೆಯಲ್ಪಡುವ ನದಿ ಜಲಾನಯನ ಪ್ರದೇಶ. Option A Damodar, option B Hooghly, option C Subarnarekha, option D Godavari. Option A Damodar.